ವಿಯಾ, ನೀನು ಒನ್ ಇಯರ್ ಇಂದ ಸೇವ್ ಮಾಡಿದ್ಯಲ್ಲ ಅಮೌಂಟ್, ಈಗ ದಸರಾ ಹಾಲಿಡೇಸ್ ಅಲ್ವಾ, ಆ ಗೋಲ್ಕ ಹೊಡೆದು ನಿಂಗೆ ಏನೇನ್ ಬೇಕು ತಗೋವಿಯಾ, ನಮ್ನೇನ್ ಕೇಳ್ಬಾರ್ದು, ಓಕೆನಾ?
ನನಗೇನ್ ಕೊಡಿಸ್ತೇವಿಯಾ?
ನೀನೇನ್ ಬೇಕು ಕೇಳು, ನಾನು ತೆಕ್ಕೊಡ್ತೀನಿ.
ಹೌದಾ ಮಗನೇ? ನಿನ್ ಗೋಲ್ಕ ಹೊಡೆದ್ಬಿಟ್ಟು ನನಗೇನ್ ಕೊಡಿಸ್ತೀಯ?
ಎಮ್ಮೆ.
ನನ್ ಮಗ.
ಚಿಕನ್ ಕೊಡಿಸ್ತೀನಿ, ಮತ್ತೆ ನಿಂಗೆ ಸೌತೆಕಾಯಿ.
ಇವತ್ತಿಗೆ ಸಾರ್ಥಕ ಆಯ್ತು ಕಣ ಮಗನೇ. ಜನ್ಮ ಕೊಟ್ಟದಕ್ಕೂ ಇವತ್ತು ಸಾರ್ಥಕ ಆಯ್ತು. ಹ್ಯಾಟ್ಸ್ ಆಫ್ you ಮಗನೇ, thank you so much.
ತಂದೆಗೆ ತಕ್ಕ ಮಗ ಇವನು. ಎಮ್ಮೆ ಕೊಡಿಸ್ತಾನಂತೆ, ಸೌತೆಕಾಯಿ, ಚಿಕನು, ಇನ್ನೇನು ಜೀವನ ಪಾವನೆ ಆಗಿ ಹೋಯ್ತು.
शाबाश बेटा, बहुत बढ़िया।
ಆದ್ರೂ ಚಿಕ್ಕ ಹುಡುಗರು ಈ ತರ ಮಾತಾಡೋದು ತಪ್ಪಾಗುತ್ತೆ.
ये बड़ी अच्छी बात कही आप।
ಕಾಮಿಡಿ ಮಾತ್ರ ಚೆನ್ನಾಗಿದೆ.
ಅಮ್ಮ, ಇಲ್ಲಿ ಕೂದ್ಲನ್ನ ಹಿಂಗೆ ಮುಂದೆ ಕಟ್ ಮಾಡಿಸ್ಕೊಂಡ್ರೆ ಚೆನ್ನಾಗ್ ಕಾಣಲ್ವಾ?
ಹ್ಮ್, ಚೆನ್ನಾಗ್ ಕಾಣಿಸ್ತದೆ. ಈಗ್ಲೇ ಅದೇನೇನೋ ಮಾಡ್ಸಿ ಕೋತಿ ಸಾಟ ಇದ್ದಂಗದ ಇದು ಈಗ್ಲೇ.
ಹೆಂಗೆ, ಏನಿದ್ದಂಗೆ ಐತೆ?
ಕೋತಿ ಸಾಟ, ಕೋತಿ ಸಾಟ.
ವಿಡಿಯೋ
ವಿಡಿಯೋ ಮಾಡ್ತಾ ಇದೀಯಾ? ಅಯ್ಯೋ, ಆಫ್ ಮಾಡು, ಆಫ್ ಮಾಡು.
ಅಮ್ಮ ಅವರು ಯಾವ ತರ ಹೇಳ್ತಾ ಇದ್ದಾರೆ ನೋಡಿ, ಕೋತಿ ಶ್ಯಾ ಇದ್ದಂಗೆ ಇದ್ದೇ ಅಂತ ಕೂದ್ಲು.
ಕೋತಿ ಸಾಟ ಇದ್ದಂಗದ ಇದು ಈಗ್ಲೇ.
ಹೆಂಗೆ, ಏನಿದ್ದಂಗೆ ಐತೆ?
ಕೋತಿ ಸಾಟ, ಕೋತಿ ಸಾಟ.
ಆದ್ರೂ ಈ ಶಾ ಶೀರಾ ಎಲ್ಲ ಕಾಮನ್ ಆಗಿ ಹೋಯ್ತು.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಈಗ ಯಾಕಂದ್ರಿ ಎಲ್ಲಾನು ಅಡ್ಜಸ್ಟ್ ಆಗ್ತಾ ಹೋಗುತ್ತೆ.
ಏಯ್, ವರ್ಕಿಂಗ್ ಅವರ್ಸ್ ಎಲ್ಲರೂ ಕೆಲಸ ಮಾಡ್ತೀನಿ, ನೀನ್ ಯಾಕೆ ಸುಮ್ಮನೆ ಕೂತಿದ್ಯಾ?
ಕೆಲಸ ಮಾಡಕ್ ಏನಿಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದೇನೆ.
ಕೆಲಸ ಇಲ್ವಾ? Waste product. Ninety crore minus one, God is great.